ಹಾಯ್ ಎಲ್ರಿಗೂ, welcome back to my YouTube channel. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ, ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಮಾಡೋದಕ್ಕಾಗಿಲ್ಲ. ಇದು ಬುಧವಾರದ ವ್ಲಾಗು. ನಾನಿವತ್ತು ನಿಮ್ಮೆಲ್ರಿಗೂ ನಮ್ಮ ಮಧುಗಿರಿಯಲ್ಲಿ ನಡೆಯುವಂಥ ಸಂತೆ ಕರ್ಕೊಂಡು ಹೋಗ್ತಿದ್ದೀನಿ, ಬನ್ನಿ ಹೇಗಿರುತ್ತೆ ನೋಡೋಣ. ಈ ಸಂತೆ ನಾನು ಚಿಕ್ಕ ವಯಸ್ಸಿಂದನೂ ನಡೀತಾನೆ ಇದೆ, ಅದಕ್ಕೂ ಮುಂಚೆನೂ ನಡೀತಿತ್ತು ಅನಿಸುತ್ತೆ, ಬಟ್ ನನಗೆ ಗೊತ್ತಿಲ್ಲ. ನಾನು ನಮ್ಮ ಅಮ್ಮನ ಜೊತೆ ಬರ್ತಾಯಿದ್ದೆ ಈ ಸಂತೆಗೆ. ಈ ಸಂತೆಗೆ ಬರೀ ಜಸ್ಟ್ 100 ರುಪೀಸ್ ತೊಗೊಂಬಂದ್ರೂ ಒಂದು ವಾರಕ್ಕಾಗೋಷ್ಟು ತರಕಾರಿ ತೊಗೊಂಡು ಹೋಗ್ಬೋದು. ರೈತರು ಬೆಳೆಯುವಂಥದ್ದು ಡೈರೆಕ್ಟ್ ಇಲ್ಲಿ ಸಂತೆಗೂ ತೊಗೊಂಬರ್ತಾರೆ ಆ್ಯಂಡ್ ಬೇರೆ ಕಡೆಯಿಂದನೂ ಪರ್ಚೇಸ್ ಮಾಡ್ತಾರೆ. ಕಡಿಮೆ ರೇಟ್ ಇರುತ್ತೆ, ತೀರಾ ಜಾಸ್ತಿ ರೇಟ್ ಇಟ್ಕೊಂಡೆಲ್ಲ ಮಾರೋದಿಲ್ಲ ಇಲ್ಲಿ. ಆ್ಯಂಡ್ ಪ್ರತಿಯೊಂದು ವಸ್ತು ಕೂಡ ಸಿಗುತ್ತೆ, ಇಂಥದ್ದು ಸಿಗಲ್ಲ ಸಿಗಲ್ಲ ಅನ್ನೋ ಥರ ಏನಿಲ್ಲ. ಬರೀ ನೀವು 100 ರೂಪಾಯಿ ತೊಗೊಂಬಂದರೂ ಕೂಡ ಮನೆಗೆ ವಾರಕ್ಕಾಗೋಷ್ಟು ತೊಗೊಂಡು ಹೋಗ್ಬೋದು. ಇಲ್ಲೇನು ನೋಡ್ತಿದ್ದೀರ ಅಲ್ವಾ, ಇದು 10 ರೂಪಾಯಿ ಎರಡು ಅಂತ ಮಾರ್ತಾಯಿದ್ರು. ಪ್ರತಿ ವಾರನೂ ಇದೇ ಥರನೇ ಇರುತ್ತೆ. ಬಟ್ ಮನೆ ಹತ್ರ ಬರೋ ಇದೆಲ್ಲ ಆಲ್ಮೋಸ್ಟ್ 20 ರೂಪಾಯಿಗೆ 3, ಇಲ್ಲಾಂದರೆ 20 ರೂಪಾಯಿಗೆ ಒಂದು ಆ ಥರ ಮಾರ್ತಾರೆ. ನನ್ನ ಫೇವ್ರೇಟ್ ಹಲಸಿನ ಹಣ್ಣು ತೊಗೊಂಬಂದಿದ್ದೆ ಸಂತೆಯಿಂದ. ಅದನ್ನೆಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿ ಎತ್ತಿಡ್ತಾಯಿದ್ದೀನಿ. ನನಗೆ ಈ ಹಲಸಿನ ಹಣ್ಣು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ 3 ಟೈಮ್ ಕೊಟ್ಟರು ಪರವಾಗಿಲ್ಲ, ತಿಂತೀನಿ. ಬಟ್ ನಮ್ಮ ಮನೇಲಿ ಯಾರಿಗೂ ಅಷ್ಟು ಇಷ್ಟ ಆಗಲ್ಲ, ನನಗಷ್ಟೇ ಇದು ತುಂಬ ಇಷ್ಟ. ಮತ್ತು ಈ ವಾರ ಸಂತೆಯಿಂದನೇ ತರಕಾರಿ ತೊಗೊಂಬಂದಿದ್ದು. ಆಲ್ಮೋಸ್ಟು ಇದಕ್ಕೆ ಎಷ್ಟಾಗಿರ್ಬೋದು ಯಾರಾದರೂ ಪ್ರೈಸ್ ಗೆಸ್ ಮಾಡಿ. ನಮಗಿದು 15 ಡೇಸ್ಗೆ ಕರೆಕ್ಟಾಗಿ ಬರುತ್ತೆ ಇವತ್ತು ತಂದಿರೋ ತರಕಾರಿ. ಮತ್ತು ಹಂಗೆ ಗೆಣಸು ತೊಗೊಂಬಂದಿದ್ದೆ. ಆಲ್ಮೋಸ್ಟ್ ಪ್ರತಿ ವಾರನೂ ಈ ಗೆಣಸಲ್ಲಿ ಸಿಕ್ಕೇ ಸಿಗುತ್ತೆ. 10 ರೂಪಾಯಿ ಕೊಟ್ಟರು ಎಷ್ಟೊಂದು ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಫ್ರೆಶ್ ಕೂಡ. ಮತ್ತು ನೈಟ್ ಊಟಕ್ಕೆ ತಬಾಕ್ಸಿ ಸೊಪ್ಪಿತ್ತಲ್ವಾ ಫ್ರೆಶ್ ಆಗಿ, ಅದನ್ನೇ ಸಾಂಬಾರು ಮಾಡ್ತಿದ್ದೀನಿ. ಹೇಗೆ ಮಾಡೋದು ಕ್ವಿಕ್ಕಾಗಿ ನೋಡ್ಕೊಬರೋಣ ಬನ್ನಿ. ಫಸ್ಟು ನೀರಿಟ್ಕೊಂಡು ಅದಕ್ಕೆ ತೊಗರಿಬೇಳೆ ಸ್ವಲ್ಪ ಅವರೆಬೇಳೆ ಹಾಕ್ಕೋಬೇಕು. ಆಮೇಲೆ ಈ ಕಡೆ ಸೊಪ್ಪನ್ನ ಸೋಸ್ಕೊಂಡು ವಾಶ್ ಮಾಡ್ಕೊತಿದ್ದೀನಿ ನೀಟಾಗಿ. ಮತ್ತು ಕಾಳು ಬೆಂದಿದೆಯಾ ಅಂತ ಹೇಳಿ ಚೆಕ್ ಮಾಡಿ ಅದನ್ನು ಹಾಕ್ಕೋಬೇಕು. ಒಂದು 5 to 10 ಮಿನಿಟ್ಸಲ್ಲೆಲ್ಲ ಸೊಪ್ಪು ಬೆಂದಿರುತ್ತೆ. ಕೆಲವೊಂದು ಕಡೆ ಒಂದೊಂದು ಸೈಡು ಒಂದೊಂದು ಥರ ಮಾಡ್ತಾರೆ ಇದು ಸಾಂಬಾರು. ನಾನು ಈ ಥರ ಮಾಡ್ತೀನಿ. ನಮ್ಮ ಕಡೆ ನಮ್ಮಮ್ಮ ಹೆಂಗೆ ಮಾಡ್ತಾರೋ ಆ ಥರ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದು ಸಾಂಬಾರಿಗೆ ರೆಡಿ ಮಾಡ್ಕೊತಿರೋದು. ಅದಕ್ಕೆ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ 1 ಟೇಬಲ್ ಸ್ಪೂನು, ಒಂದು 5ರಿಂದ 6 ಮೆಣಸಿನ್ಕಾಯಿ, ಅದು ಖಾರದ ಮೇಲೆ ಡಿಪೆಂಡು ನೀವು ಎಷ್ಟು ಹಾಕ್ಕೊತೀರ ಅಂತ. ಹುಳಿಗೆ ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ. ಇದ್ರ ಜೊತೆಗೆ ನಾವು ಬೇಯಿಸ್ಕೊಂಡಿದ್ವಲ್ಲ ಸೊಪ್ಪು, ಅದನ್ನೊಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಸೊಪ್ಪು ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ, ಅದನ್ನು ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ಸ್ವಲ್ಪ ಕಾಯಿ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಈ ಕಡೆ ನಾವು ಸೊಪ್ಪು ಹಾರಾಕೊಂಡಿರ್ತೀವಲ್ವ, ಅದು ತಣ್ಣಗಾದ್ಮೇಲೆ ಹಾಕಿ ಅದನ್ನು ಚೆನ್ನಾಗಿ ಬಾಡಿಸ್ಬೇಕು. ಅದಾದಮೇಲೆ ಸೊಪ್ಪಿನ ಸಾರು ರೆಡಿ ಆಗುತ್ತೆ. ನಾನಿಲ್ಲಿ ಮುದ್ದೆನೂ ಸಹ ಮಾಡ್ಕೊತಾ ಇದ್ದೀನಿ. ಫೈನಲ್ ಔಟ್ಪುಟ್ ಈ ಥರ ಇದೆ. ತುಂಬ ಚೆನ್ನಾಗಿ ಬಂದಿತ್ತು. ಈ ಥರನೂ ಮಾಡ್ಬೋದು, ಇನ್ನೊಂದು ಥರ ಇದು ಒಗ್ಗರಣೆಗೆ ಹಾಕ್ದಲೇ ಕೂಡ ಆ ಥರ ಮಾಡ್ಬೋದು. ಬಟ್ ಈ ಥರ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದೊಂದು ಬೇರೆ ಸೈಡೆಲ್ಲ ಇದು ಸೊಪ್ಪು ನೀರು ಇರುತ್ತಲ್ಲ, ಆ ಸೊಪ್ಪು ನೀರಿಗೆ ನಾವೇನು ಖಾರ ಹಾಕಿರ್ತೀವಿ ಅದು ಮಿಕ್ಸ್ ಮಾಡೋದಿಲ್ಲ. ಬಟ್ ನಮ್ಮ ಕಡೆ ಎಲ್ಲ ಫುಲ್ ಮಿಕ್ಸ್ ಮಾಡಿಯೇ ಈ ಥರ ಮಾಡೋದು. ಮತ್ತು ನೆಕ್ಸ್ಟು ನನ್ನ ಫ್ರೆಂಡ್ಸ್ ಜೊತೆ ಸ್ವಲ್ಪ ಹರಟೆ ಹೊಡ್ಕೊಂಡು ಮಾತಾಡ್ತಿದ್ದೆ.
ಬಾಯಿ ಹೊಡಿತೀನಿ ಅಲ್ಲೆಲ್ಲ ಉದ್ರೋಗಂಗೆ ಮಾತಾಡ್ದಕ್ಕಿರ.
ಟ್ರಿಪ್ ಬಗ್ಗೆ ಪ್ಲ್ಯಾನ್ ಆಗ್ತಿತ್ತು.
ಆಮೇಲೆ
ಆಮೇಲೆ ತಲೆಗೊಂದ್ ಬಿಡ್ತೀನಿ ಪೈಡ ನಂಗೆ.
ಚೆಲ್ಕೊಂಬೇಡ, ಕೈಯೆಲ್ಲ ನೀಟಾಗಿ ತೊಳ್ಕೊಂಡ್ರ.
ಯಾವಾಗ ಹೇಳ್ರೆ? ನೆಕ್ಸ್ಟ್ ಸಂಡೇನಾ?
ಇವಳ ಯಾರ ಈ ಸಂಡೆ ಫ್ರೀ ಇಲ್ವಂತಲ್ಲೇ?
ಬಕೆಟಲ್ಲಿ ನೀರ್ ಐತ್ ನೋಡು.
ನೆಕ್ಸ್ಟ್ ಸಂಡೇ ಮಂಜಿ ಮಗನ್ ಬರ್ತಡೆ.
ಹ್ಮ್.
ಹೌದಾ? ಸಂಡೆ ಬಿಟ್ಟು ಬೇರೆ ಯಾವಾಗಾದ್ರೂ ಹಾಕೊಳ್ರಿ ಇಲ್ಲಾಂದ್ರೆ.
ಹುಡ್ಗುರ್ ಬರೋ ಅಷ್ಟ್ರಲ್ಲಿ ಬರ್ಬೇಕು.
ಮಂಜು ಬರ್ತಾಳ ಕೇಳು.
ಹುಡ್ಗುರ್ ಸ್ಕೂಲಿಂದ ಬರೋ ಅಷ್ಟ್ರಲ್ಲಿ ಬರ್ಬೇಕು ಕಣೆ ಅಮ್ಮ, ಬೇರೆ ದಿವಸ ಆದ್ರೆ.
ಅವಳಿಗೊಂದ್ಸರಿ ಪ್ರತಿ ಬರ್ತಾಳ, ಅವಳಿಗೂ ಒಂದ್ ಹಾಕ್ರಿ.
ಪ್ರತಿ ಬರ್ತಾಳೆ.
ಹಾ.
ಅವಳಿನ್ನ ಮೈಸೂರ್ ಸುತ್ತಾವಳೋ ಏನೋ.
ಮತ್ತೆ ಹೋಗಿದ್ದಾಳ? ಹೌದಾ?
ಅಲ್ಲೇ ಇನ್ನ ಓಡಾಡ್ತಾಳ ಕಣೆ. ಮೊನ್ನೆಲ್ಲ ಹಾಕಿದ್ಲಲ್ಲ ಸ್ಟೇಟಸ್ಗೆ, ಲಯನ್ ಎಲ್ಲ ಹಾಕ್ಬಿಟ್ಟಿದ್ಲು ನೋಡು.
ಇದು ರಜದಲ್ಲಿ ಹೋಗಿದ್ರಲ್ಲ, ಅವನ್ ಹಾಕಿದಾಳೇನೋ.
ಆ್ಯಂಡ್ ಇದು ನೆಕ್ಸ್ಟ್ ಡೇ ವ್ಲಾಗು, ಬೆಳಗ್ಗೆ ಗುರುವಾರ. ಅವತ್ತು ಯಾಕೋ ಸ್ವಲ್ಪ ಮನಸ್ಸು ಸರಿ ಇರಲಿಲ್ಲ, ಹಂಗಾಗಿ ಅವತ್ತು ಪೂಜೆನೂ ಮಾಡೋಕ್ಕಾಗಲಿಲ್ಲ. ಸೊ ಡ್ಯೂಟಿಗೆ ಹೋಗಿ ಅಲ್ಲಿಂದ MG road ಹೋಗಿ ಸ್ವಲ್ಪ ಕೆಲಸ ಇತ್ತು ಅಲ್ಲಿ. ನಾನು ನನ್ನ ಫ್ರೆಂಡ್ ಪ್ರಿಯಾಂಕಾ ಹೋಗಿದ್ವಿ. ಹಾಗೆ ಅಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಆ ಕಡೆ ಈ ಕಡೆ ನೋಡಿಕೊಂಡು, ಆದರೆ MG road ಅವತ್ತು ಯಾಕೋ ಸ್ವಲ್ಪ ಬಿಕೋ ಅನ್ನಿಸ್ತಿತ್ತು. ಬೇರೆ ಟೈಮಲ್ಲೆಲ್ಲ ಫುಲ್ ಜಿಗ ಜಿಗ ಅಂತಿರುತ್ತೆ, ಓಡಾಡ್ತಿರ್ತಾರೆ, ಓಡಾಡೋಕ್ಕೆ ಜಾಗ ಇರೋಲ್ಲ. ಬಟ್ ಅವತ್ತು ಯಾಕೋ ಸ್ವಲ್ಪ ಖಾಲಿ ಖಾಲಿ ಅನ್ನೋ ಥರ ಕಾಣ್ತಿತ್ತು. ಓಡಾಡಿಕೊಂಡು ಕುಲ್ಫಿ ತಿಂದ್ಕೊಂಡು ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you.